Hi hello ನಮಸ್ಕಾರ, ನಾನು ನಿಮ್ಮ Vishu Padila and welcome back to my YouTube channel. So ನಾವು ಮತ್ತೆ ನಮ್ಮ ಅಲೆಮಾರಿ ಟೀಮ್ ಕೂಡೈತಿ.
ಸದಾ
ನಾವು ಎಲ್ಲ ಅಲೆಮಾರಿ ಅಂದರೆ ನಾವು ಏನು 5 ಜನ ಇದೀವಲ್ರಿ, 5 ಜನ ಕೂಡಿ ನಾವು ಇಲ್ಲಿಂದ ಒಂದು Trip ಸ್ಟಾರ್ಟ್ ಮಾಡಿದ್ದೀವಿ.
ಹೊಂಟೇವ್ ನಾವ್ ಒಂದ್ 5 ನಿಮಿಷ ಕಾಲ್ ಮಾಡ್ತಾರೆ, ಒಂದು ವಿಡಿಯೋ ಮಾಡತ್ತೇವೆ.
ಆ Trip ಎಲ್ಲಿ ಹೊಂಟಿದ್ದೀವಿ ಅನ್ನೋದು ನಮಗೂ ಗೊತ್ತಿಲ್ಲ. ಆದ್ರೆ ಒಟ್ಟು ಮಹಾರಾಷ್ಟ್ರ ಕಡೆ ಬಂದೀವಿ, ಗಡಿಂಗ್ಲಜ್ಗೆ ಬಂದೀವಿ. ಗಡಿಂಗ್ಲಜ್ದಿಂದ ಮತ್ತೆ ಒಂದು ಅರ್ಕೂಡ್ ಅನ್ನೋ ಒಂದು ಊರಿಗೆ ಬಂದೇವ್ರಿ. ಆ ಊರು ಅಂತೇಳಿ ಬಂದ ನಾವು ಎಲ್ಲಿ ಹೋಗ್ಬೇಕು ಅನ್ನೋದಕ್ಕೆ ಕನ್ಫ್ಯೂಸ್ ಮಾಡ್ಕೊಂಡೆವು. <laughs> ನಮ್ಮ ಅಲೆಮಾರಿ ಟೀಮ್ ಅಂದ್ರೆ ಹಂಗೆ ಐತೆ, ನಾವು ಎಲ್ಲಿ ಫಿಕ್ಸ್ ಮಾಡಂಗಿಲ್ಲ. ಫಿಕ್ಸ್ ಮಾಡಿದ್ವು ಅಂದ್ರೆ ಎಲ್ಲರೇ ಹೋಗ್ಬೇಕಂದ್ರೆ ಹೋಗೇ ಬಿಡ್ತೀವಿ, ಒಂದು 4-5 ಮಂದಿನ ಎತ್ತಾಕೊಂಡ. ಮತ್ತು ಇವಾಗ ಏನಾಗೈತಿ, ಒಂದು ಊರಾಗ ಬಂದ ಚರ್ಚೆ ಮಾಡತ್ತೇವೆ ನಾವು ಎಲ್ಲಿ ಹೋಗೋದು ಅಂತೇಳಿ. ಒಂದು ಇಲ್ಲಿ ಚೀಟಿ ಮಾಡಿದೇವೆ ನಾವು. ಈ ಚೀಟಿ ನೋಡ್ರಿ ಇಲ್ಲಿ.
ಇದ ಒಂದ goa bungee jump ಇದ್ದು, ಆಮೇಲೆ ಇದೊಂದ ಮಾಲ್ವನ್ ಸ್ಕುಬಾ ಡೈವ್. ಅಂದ್ರ ಒಬ್ಬೊಬ್ರ ಇಲ್ಲ ಅಂತಾರ, ಒಬ್ಬೊಬ್ರ ಇಲ್ಲ ಅಂತಾರ. ಸೊ ಅದಕ್ಕೆ ನಾವೇನ್ ಮಾಡಿದ್ದೆವು, ಒಟ್ಟ ಓಟ್ ಹಿಂಗ್ ಲೀಡ್ ಆಗಾನಿಲ್ಲ. ಸೊ ಆರಿಸ್ಬೇಕು, ಯಾವ್ದು ಆರ್ತೈತಿ.
ಚೀಟಿ ಆರಿಸ್ಬೇಕು, ಮಾಲ್ವನೋ ಗೋವಾನೋ. ಇಲ್ಲಿಂದ ಎರಡು ಅಷ್ಟೇ ಕಿಲೋಮೀಟರ್ ಅದಾವ, ಭಾಳ ದೂರ ಏನಿಲ್ಲ, ಅಷ್ಟಷ್ಟೇ ಅದಾವು.
ಅಷ್ಟೇ ಅಷ್ಟೇ ಒಂದು 20-20 ಕಿಲೋಮೀಟರ್ ಅಷ್ಟೇ ಫರಕ್.
ಹಾಂ, 20-20 ಕಿಲೋಮೀಟರ್ ಅಂದ್ ಜರ ಅಷ್ಟೇ ಫರ್ಕ್ ಆಗ್ಬೋದು. ಆದ್ರೆ ಈ ಚೀಟಿ ಒಂದು ಈ ಸಲ ಏನೋ ಒಂದು ಟ್ರೈ ಮಾಡತ್ತೀವಿ. ಮತ್ತು ಸಣ್ಣ ಹುಡುಗ ಎಬ್ಸೋದ ನೀವು ವಯಸ್ಸಿನಾಗ ಸಣ್ಣ. ಓಕೆ, ಆರ್ಸ್ರಪ್ಪ ಚೀಟಿ ಆರ್ಸ್ರಿ. ಇವ್ ಮಾಲ್ವನ್ ಅಂತಾನು, ಇವ್ Goa ಅಂತಾನು.
Goa.
ಇವ್ ನ್ಯೂಟ್ರಲ್ ಅದ.
ಬಂಗಿ ಜಂಪು ಏನ್ ಸ್ಕೂಬಾ ಡೈವು ನೋಡೋನು. ಅಸ್ಲಂ ಚೀಟಿ ಮಾಡಿದ್ರು.
डर के आगे जीत है. Bungee jump.
ನಾ ಇದನ್ನ ಅವ್ನ್ ಕಾನೂನ್ದಾಗ ಇದ್ ಮಾಡ್ತಾನೆ. ಯಾರಿಗ ಯಾಕೆ ಈಗ ನನಗೂ ಗೊತ್ತಿಲ್ಲ, ಅವಂಗೂ ಗೊತ್ತಿಲ್ಲ.
ನಾ ಮತ್ತೊಂದು ರೌಂಡ್ ಹೋಗಿ ಬರ್ತೀನಿ.
ನೀ ಕಡೆ
ಹೇಳ ಅಸ್ಲಂ, ಏನ್ ಮಾಡವ?
ಈಗ ಇದನ್ನ ಆಲ್ರೆಡಿ ಫೋಲ್ಡ್ ಮಾಡಿದೀವಿ.
ಹ್ಮ್ ಹ್ಮ್ ಯಾರಿಗೂ ನಮಗೂ ಗೊತ್ತಿಲ್ಲ, ನೀ ಹಂಗೆಲ್ಲ ಮಾಡಿ ಮಾಡ.
ನನಗೂ ಗೊತ್ತಿಲ್ಲ, ಅವಂಗೂ ಗೊತ್ತಿಲ್ಲ. ಹಿಂಗ ಹಿಂಗ್ ಮಾಡ್ರಿ ಅಂದ್ರೆ ಗೊತ್ತಿಲ್ಲ. ಇಷ್ಟೆಲ್ಲ ತಿಳ್ವಾಡಿದೇನೆ ಈಗ.
ಓಕೆ
ಇನ್ನೂ ಸಣ್ಣ ಮಾಡ್ಲಿ, ಇನ್ನೂ ಸಣ್ಣ.
ತಗೋ, ನಿನಗೆ ಹೆಂಗ್ ಬೇಕು ಹಂಗೆ ಮಾಡು. ನಾವು ಇವ ಎಲ್ಲಂತ ನೀವ ಮಾಲ್ವನ್,
ಮಾಲ್ವನ್ ಅಂತ ಅವ, ಮಾಲ್ವನ್ ಅಂತ ಅವ. ಆಮೇಲೆ
ಇವ Goa ಅಂತಾನ್.
Goa bungee jump.
ಅಸ್ಲಂ ಪಟ್ ಪಟ್ ಚೀಟಿ ಆರ್ಸು.
ಹಾ ನಾ
ಲಿಂಗನ್ ಬಾ ಬಾ ಬಾ, ಲಿಂಗನ್ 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 ಲಿಂಗನ್.
Goa
Goa Goa Goa Goa Goa Goa
ಥೂ, Goa ಬ್ಯಾಡ್ರು ಮಾಲ್ವನ್ರು, Goa ಬ್ಯಾಡ್ರು, Goa
Goa Goa
Goa
ಬ್ಯಾಡ್ರು
Goa Goa
Goa
ಮಾಲ್ವನ್ರು, ಮಾಲ್ವನ್ರು, Goa ಬ್ಯಾಡ್ರು,
Goa Goa.
Goa
ಗಪ್ ನಾ ಹೇಳ್ತಾನಪ್ಪ.
Goa ಬ್ಯಾಡ್ರು ಮಾಲ್ವನ್ರು, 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 ಮಾಲ್ವನ್ರು.
Goa ಬೇಕು, Goa ಬೇಕು, Goa ಬೇಕು, Goa bungee jump ಓಡಾಕತ್ ನೋಡು.
ಓ ರಾಜ್ಯ ನಿಮ್ಮದ ಮಾಲ್ವನ್ ಹೋಗೋಣ ಅನ್ನತನು, ಇವ್ Goa ಅಂತ.
ನೋಡಪ್ಪ, ಚೀಟಿ ಏನ್ ಮಾತಾಡೈತಿ, ಏನ್ ಬರೈತಿ ಅಲ್ಲಿ ಹೋಗೋದು.
ನೀವೇನ ಹೇರಿ ಚೀಟಿ ಆರ್ಸೋದ, ಚೀಟಿದಾಗ ಏನ್ ಬರ್ತೈತಿ ಅದು ಹೋಗಂತ ಹೇರಿ.
Goa.
ನಡ್ರಿ, ಮತ್ತೆ ಟೈಮ್ ಆಗೈತೆ ನಡ್ರಿ.
ಎಸ್ ಎಸ್, ನಮಗೂ ಅದ ಬೇಕಾಗಿತ್ತು. ನಡ್ರಿ ನಡ್ರಿ ನಡ್ರಿ.
ಎಂತ ಆಸೆ ಇಲ್ಲಿ ಐತ್ ನೋಡೋಣ rush. Gentlemen, boys and girls, ನಿನ್ನೆ ನಾವು ಗೋವಾಕ್ಕೆ ಬಂದ್ವಿ. ಗೋವಾದಲ್ಲಿ ಕಲಂಗೂಡ್ ಬೀಚಿಗೆ ಬಂದ್ವಿ. ಕಲಂಗೂಡ್ ಬೀಚಲ್ಲಿ ರಾತ್ರಿ ಲೇಟಾಗಿತ್ತು, ಬಂದು ಅಲ್ಲೇ ರೆಸ್ಟ್ ಮಾಡಿದ್ವಿ. ಅಲ್ಲೇ ಒಂದು ರೂಮ್ ಮಾಡಿ ಅಲ್ಲೇ ರೆಸ್ಟ್ ತೊಗೊಂಡ್ವಿ. ಅದಾದಮೇಲೆ ಇವತ್ತು ಮುಂಜಾನೆ ಎದ್ದು ನಾವು ಎಲ್ಲಿ ಬಂದಿದ್ದೀವಿ ಅಂದ್ರೆ bungee jump ಬುಕ್ ಮಾಡಕ್ಕೆ ಬಂದೀವಿ. bungee jump ಮಾಡಬೇಕು, ಅದೊಂದು ಭಾಳ ಇಷ್ಟ ಆಯ್ತು ರೀ. ಎಂದಿಂದ ಒಂದು ಕನಸು ಐತದ, ಮಾಡ್ಬೇಕಂತ ಬಂದೀವಿ. ನಾವು ಮೂರು ಜನ ಮಾಡೋರ್ದೀವಿ, ನಾನು, ಅಸ್ಲಮ, ಶೇಖರ. ಸೊ ಮೂರು ಜನ ಈ bungee jump ಮಾಡೋರ್ದೀವಿ. ಇದು ಭಾಳ ಅಡ್ವೆಂಚರಿಂಗ್ ಆಗೋದೈತಿ. ಸೊ ಸ್ಟೇ ಟ್ಯೂನ್ ಆಗಿರ್ರಿ, ಬುಕ್ಕಿಂಗ್ ಮಾಡತ್ತೀವಿ, ಬರ್ರಿ ಇಲ್ಲಿ.
900.
ಎವ್ರಿ ಒನ್, ಇವಾಗ ಬಂಜಿ ಜಂಪಿಂಗ್ ನಾವಲ್ಲಿ ಒಂದು 900 ಅಡ್ವಾನ್ಸ್ ಪೇ ಮಾಡಿದ್ವಿ. ಅಲ್ಲಿಂದ ಇವಾಗ ನಮಗೊಂದು 30 ಕಿಲೋಮೀಟ್ರು 50 ನಿಮಿಷ ಐತಿ. ನಾರ್ತ್ ಗೋವಾನ ಬರ್ತೈತಿ. ಮ್ಯಾಪ್ ಹಾಕೊಂಡು ಹೊಂಟಿದ್ದೀವಿ. ಇವಾಗ ಅಡ್ವಾನ್ಸ್ ನಾವು 900 ಪೇ ಮಾಡಿದೀವಿ. ಮೂರು ಜನ ಬಂಜಿ ಜಂಪಿಂಗ್ ಮಾಡೋರಿದೀವಿ. ಇನ್ನು ಉಳಿದವ್ರು ಯಾರ ಇಬ್ಬರು ಜನ ಲಿಂಗು ಮತ್ತು ಪ್ರವೀಣ ಮಾಡಂಗಿಲ್ಲ ಅಂತ ನಾವು ಅಷ್ಟೇ ಮಾಡೋರ್ದೀವಿ. ನಾನು, ಅಸ್ಲಮ, ಶೇಖರ. ಇಲ್ಲೇನ ಎಷ್ಟು ಹತ್ರದ?
2900 per person.
2900 ಅಂದ್ರೆ 3000 ರೂಪಾಯಿ ಹಿಡೀರಿಪ್ಪ. ಅಲ್ಲಿ ಹೋಗುತ್ತಂತ. ಹಾಂ, ಇದ್ರೊಳಗೆ ಇನ್ಕ್ಲೂಡ್ ಏನಿರ್ತೈತಿ, ಫ್ರೀ ವಿಡಿಯೋ, ಹೌದಿಲ್ಲ? ಏ ಹೌದು, free
One DSLR video, 5 photos.
DSLR ಒಂದು video, 5 ಫೋಟೋಸಾ.
One certificate, one certificate, one certificate.
ಹಾಂ ಹಾಂ, ಒಂದು ಸರ್ಟಿಫಿಕೇಟ್, ಇಂಥ ಒಂದು ಧೈರ್ಯ ಮಾಡಿದೀರಿ ಅಂತೇಳಿ. ಬದಿಗೆ ಬಂದ್ರೆ ಸರ್ಟಿಫಿಕೇಟ್.
ಅದು ಬದಿಗೆ ಬಂದರೆ ಸರ್ಟಿಫಿಕೇಟ್, ಇಲ್ಲಾಂದ್ರೆ ಇಲ್ಲ.
ಹಾಂ, ಇಲ್ಲ ಅದು ಕೊಡ್ತಾರ. ಅಲ್ಲಿ ಇದ್ರೊಳಗೆ ಹಚ್ಚಾಕ ಫೋಟೋ, ಮನ್ಯಾಗ ಹಚ್ಚಾಕ
Death certificate.
ಮರಣೋತ್ತರ.
ಮರಣೋತ್ತಾರ.
ಅದ್ರಾಗ ಇನ್ಕ್ಲೂಡಿಂಗ್ ಇನ್ಶೂರೆನ್ಸ್ ಇರ್ತೈತೆ. ಸೊ ಯಾರ ಮನೆಯವ್ರ ಅನ್ಸಕ್ ಹೋಗ್ಬಾರ್ದು.
ಹಾಂ, ಇನ್ಕ್ಲೂಡ್ ಇನ್ಶೂರೆನ್ಸ್ ಇರ್ತೈತಿ. ನಿಮ್ಗೆ ಏನಾದರೂ ಒಂದು ಆ bungee jump ಮಾಡುವಾಗ ಏನಾದರೂ ಅನಾಹುತ ಆದ್ರೆ ನಿಮಗೆ ಇನ್ಶೂರೆನ್ಸ್ ಐತಿ. ಎಷ್ಟು ಅಮೌಂಟ್ ಎಷ್ಟು ಐತಿ ಅಂತ ಗೊತ್ತಿಲ್ಲ, ಒಟ್ಟು ಇನ್ಶೂರೆನ್ಸ್ ಐತಿ. ನಿಮ್ಮ ಮನೆಗೆ ನೀವು ಹೋಗ್ಲಿಲ್ಲ ಅಂದ್ರೂ ನಿಮ್ಮ ದುಡ್ಡು ಹೋಗಿರ್ತೈತಿ.
ಎಟ್ ಅಮೌಂಟ್ ಹೇಳು, ಈ ಟ್ರಿಪ್ಪಿಗೆ ಏನು ಖರ್ಚಾಗಿರ್ತೈತಿಲ್ಲ ಅಂತ.
ಸೊ ಬರ್ರಿ, ಎಂಜಾಯ್ ಮಾಡೋಣ ಅಂತ ಭಾಳ ಎಕ್ಸೈಟ್ ಆಗಿದ್ದೇವೆ ನಾವು ಎಲ್ಲರೂ. ಇದನ್ನ ಈ bungee jump ನೋಡಬೇಕು, ಮಾಡಬೇಕು ಅಂತೇಳಿ. ಅಲ್ಲಿ ಹೋಗಿ ನಮ್ಮದು ಏನೇನು ಬಿಂಗಿರಿ ಬಿಡ್ತೈತಿ ಗೊತ್ತಿಲ್ಲ, ಹೋಗೋಣ ಅಂತ ಬರ್ರಿ. ಇವ್ರು ನೋಡ್ರಿ, ದೇಶ ಬಿಟ್ಟು ದೇಶಕ್ಕೆ ಬಂದು ಅಂಗಿ ಎಲ್ಲ ಮಾರ್ಕೊಂಡು ಹಿಂಗೆ ಸೈಕಲ್ ಮ್ಯಾಗ ತಿರುಗಾಡದಾರ ನೋಡ್ರಿ ಅವ್ರು. ಹುಚ್ಚರಂಗ ಆಟ ಆತ್ರಿ ಇದ.
ಯಾಕಂದ್ರ ನಾವು bungee jump ಅಂತೇಳಿ ಇದಕ್ಕೆ ಹೋಗೇವಿ, ಕಲಂಗೂಡ್ ಬೀಚ್ಗೆ ಹೋಗೇವಿ. ಆದ್ರ bungee jump ಇರೋದ ನಮ್ಮ ಬೆಳಗಾವಿ ರೂಟಕ್ಕೆ ಐತಿ ಅದು. ನಾವು ಹೋಗ್ತಾ ಇರೋದ ಬೆಳಗಾವಿ ಕಡೆ. ಸುಮಾರು ಒಂದೀಗ ಏನ್ ನಾವು 20-25 ಕಿಲೋಮೀಟರ್ ದೂರ ಬಂದೀವಲ್ರಿ, ಪೂರಾ ಪೂರಾ ಎಲ್ಲ ನಮ್ಮದು Belagavi ರೂಟೇ ಐತಿ.
In 200 meters, continue straight past Hirabai Tailoring onto State Highway 2.
ಸುಮ್ಮ ನಾವು ಬೆಳಗಾವಿಯಿಂದ ಕಲಂಗೂಡು ಬೀಚ್ ಹೋಗ್ಯಾವ. ಮತ್ತು ಕಲಂಗೂಡು ಬೀಚ್ದಾಗ ಹೋಗಿ ಅಲ್ಲಿ ಯಾವುದೋ ಒಂದು ಶಾಪ್ದಾಗ ಬುಕ್ಕಿಂಗ್ ಮಾಡಿ ಮತ್ತು ವಾಪಸ್ <laughs> ಬೆಳಗಾವಿ ರೂಟಕ್ಕೆ ಹೊಂಟೀವಿ.
ಬುಕ್ಕಿಂಗ್ ಮಾಡಿ
ನಮ್ಮನ್ನು ಹುಚ್ಚರಾಗಿ ತೆಗೆದ್ರಿ ಇವರೆಲ್ಲ. ನೀವೇನಾದ್ರೂ ಬರೋದಿದ್ರೆ ಒಂದು ಸತ್ಯವಾದ information ಕೊಡ್ತೀವಿ.
Continue straight past Hirabai Tailoring onto State Highway 2.
ನೀವೇನಾದ್ರೂ bungee jump ಮಾಡೋರಿದ್ರಿ ಅಂದ್ರೆ ಬೆಳಗಾವಿ ರೂಟ್ಗೆ ಐತದ, ಎಲ್ಲೈತಿ ಏನಂತ ಹೇಳಿ ನಾವು ನಿಮಗೆ ಡಿಕ್ಟೋ ಇದು ನೋಡ್ರಿ ನೀವು ಬೇಕಾದ್ರೆ ಬೆಳಗಾವಿ ರೂಟ ಇದೆಲ್ಲ.
ಇದು ಬೆಳಗಾವಿ ರೂಟ್ ಅನ್ನ. ಇದು ಈ ಕಡೆ ರೈಟ್ ಹೋದ್ರೆ ಬೆಳಗಾವಿ ರೂಟ. ಈಗ ನಾವು ಹೊಂಟು bungee jump.
ಏ ಇದು ಅಲ್ಲೇ ಹೋಗ್ತೈತಿ, ಹಿಂಗ್ ಹೋಗಿದ್ ಅಲ್ಲಿ ಕೂಡ್ತೈತಿ.
ಇಲ್ಲಿ ಇಲ್ಲಿ ನೋಡು ನೋಡು.
ಓ ರೈಡ್ ಇನ್ಫಾರ್ಮೇಶನ್ ಕೊಡ್ತೀವಿ, ಸ್ವಲ್ಪ ವೇಟ್ ಮಾಡ್ರಿ, ಎಲ್ಲೈತಿ ಏನ ಅಂತೇಳಿ. ಸುಮ್ಮ ನಮಗತ್ಲೆ ಹುಚ್ಚರಂಗ್ ಬರಾಕ್ ಹೋಗ್ಬೇಡ್ರಿ. ಹುಚ್ಚ ನಾವು ಹುಚ್ಚ ಆಗಿಬಿಟ್ಟೆವು.
ಆದ್ರೆ ಈ ಇನ್ಫಾರ್ಮೇಶನ್ ಬೆಳಗಾವಿದವ್ರಿಗೆ, ಬಾಕಿ ಧಾರವಾಡ, ಹುಬ್ಳಿ, ಬೆಂಗಳೂರು ಅವ್ರಿಗೆಲ್ಲ ಅಲ್ಲ.
ಅವ್ರಿಗೂ ಬರ್ತೈತಿ ಸೇಮ್ ಒಂದು ಅಲ್ಲಿಂದ ರೂಟ್.
ಆದ್ರೂ ಒಟ್ ನಮ್ಮ ಸೈಡ್ದವ್ರಿಗೆ, ಉತ್ತರ ಕನ್ನಡ ಬೆಳಗಾವಿದವ್ರಿಗೆ ಮಂದಿ.
ನೋಡೋಣ, ಮುಂದೋಗಿ ನೋಡೋಣ ಅಂತ ಏನೇನಾಗ್ತೈತಿ. ಆ್ಯಂಡ್ ಫೈನಲಿ ಆ ಒಂದು ಪ್ಲೇಸಿಗೆ ಬಂದಿದ್ದೀವಿ ನಾವು. ಅಲ್ಲಿ ಹಿಂದೆ ನೋಡ್ಬೋದು ನೀವು bungee jump. ಇದು 61 ಮೀಟರ್ ಎತ್ತರದಿಂದ ನಮ್ಮನ್ನ ಮೇಲಿಂದ ಕೆಳಗೆ ಕಾಲಿಗೆ ಕಟ್ಟಿ ಬಿಟ್ಬಿಡ್ತಾರೋ. ಆಮೇಲೆ ನಾವು ಇಡೀ ಸ್ವರ್ಗವನ್ನು ನೋಡ್ಬೋದಂತ. ಯಾರು ಸ್ವರ್ಗ ನೋಡೋರು ಈ ಒಂದು ಬಂಜಿ ಜಂಪಕ್ಕೆ ಬರ್ರಿ. ಮತ್ತು ಏನಾದರೂ ಇದರ ಅನಾಹುತ ಆದರೆ ನಿಜವಾದ ಸ್ವರ್ಗನೂ ನಾವು ನೋಡ್ಬೋದು. ಇದು ಅಡ್ವೆಂಚರ್ ಮಾಡಕ್ಕೆ ಹೋಗಿ ಸ್ವರ್ಗ ನೋಡೋದು ಬೇರೆ, ಅಡ್ವೆಂಚರ್ ಆಗಿ ಸ್ವರ್ಗ ನೋಡಿ ಮತ್ತೊಂದು ಸ್ವರ್ಗ ನೋಡೋದು ಬೇರೆ. ಜೀವ ಹೋದ್ರೆ. ಇಲ್ಲಿ ಕಾಜುನ ಕಾಜುದವ್ರಿ ಅಷ್ಟೇ ಬೇಕಷ್ಟೇ ನೋಡು. ಮಸ್ತ್ ಇದ್ರ ಪ್ಲೇಸ್ ಅಂತೂ ಸೂಪರ್ ಐತಿ, ಬರ್ಬೋದು. ಇದ್ರ ನಿಜವಾದ ಲೊಕೇಶನನ್ನು ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ದಾಗ ಹಾಕ್ತೀನಿ. ನೀವು ಯಾರೂ ಸುಮ್ಮ ಅಲ್ಲಿ ಇಲ್ಲಿ ಹುಡುಕಾಡ್ಕೊತ ಹೋಗ್ಬೇಡ್ರಿ. ಆ ಡಿಸ್ಕ್ರಿಪ್ಷನ್ದಿಂದ ಡೈರೆಕ್ಟ್ ಇಲ್ಲಿಗೆ ಬಂದು ಇಲ್ಲೇ ಬುಕ್ ಮಾಡ್ಬೋದೇನು ಕೇಳೋಣ, ಮಾಡ್ಬೋದು, ಅದಕ್ಕೇನಿಲ್ಲ. ಸೊ ಎಂಜಾಯ್ ಮಾಡಿ ಈ ಒಂದು ವಿಡಿಯೋವನ್ನು.
ಇಲ್ಲಿ ಬರ್ತಾನೆ, ಇಲ್ಲಿ ನಿಂತ್ಕೊಳ್ಳಿ, ಹಿಂಗೆ ಬರ್ತದೆ ಸ್ವಲ್ಪ ಎಲ್ಲ ಬರ್ತದೆ.
You are now entering the extreme adventure sports arena. ಏನೋ ಅರೇನಾ ಒಂದಿಲ್ಲ.
ಏನೈತಲ್ಲ
Question, you might see falling people. Wow.
ಇಲ್ಲಿ ಹಿಂಗೆ ಹೋಗ್ತಿರ್ತಲ್ಲ, ಅದ್ರ ಜೊತೆ
ಇದ್ರದ್ದು ಇದು ಲೊಕೇಶನ್ ಐತೆ ನೋಡ್ರಿ ಇಲ್ಲಿ. North Goa
ನಾ ಹೋಗ್ತಿರ್ತೇನೆ ನನ್ನ ಜೊತೆ.
771/1 village Vadwal. South ಗೋವಾದಾಗೂ ಐತಂತ ಇವ್ರದ. ಸೌತ್ ಗೋವಾದಾಗೂ ನೀವು ಹೋಗಿ ನೋಡ್ಬೋದು.
40K plus save jumps with.
40,000 ಜನ ಈ ಒಂದು ಬಂಗಿ ಜಂಪನ್ನು ಸೇಫೆಸ್ಟ್ ಆಗಿ ಮಾಡಿದಾರಂತ. And this is the Goa's highest 61 meter bungee jump. This is wow.
ಮತ್ತೆ ಇಂಡಿಯಾಸ್ ಬಗ್ಗೆ ಎಲ್ಲರಿಗೂ ಅಲೌಡ್ ಮಾಡಂಗಿಲ್ಲ ಇಲ್ಲಿ. ಏ, ಅದನ್ನ ತೆಳಗ್ ತಗೊಂಡ್ಬರ್ತಾರೆ. Bungee jump cost. Okay, today is 14 ನಾ?
Yes, ಇದೆಲ್ಲ ಯಾಕ ಏನ?
ಓಕೆ.
ಓ, ಪ್ರತಿಯೊಬ್ಬರು ತುಂಬಬೇಕು. ಸೊ ಈ ಫಾರ್ಮ್ ಏನಪ್ಪ ಅಂದ್ರೆ ಜಂಪರ್ ರಿಜಿಸ್ಟ್ರೇಷನ್ ಫಾರ್ಮ್ ಅಂತೇಳಿ ಇದು ನೀವು ತುಂಬಬೇಕು. ಡೇಟ್ ಐತಿ, ಜಂಪ್ ID ಅವರೇ ಕೊಡ್ತಾರೋ, ನೇಮ್ ನಾವು ಹಾಕೋಬೇಕು, mobile number, insta ID. So please turn over and fill up letter of consent for office use only. ಇದು ನಮಗಲ್ಲ.
Jump ID ನಮಗೂ ಬರ್ತದೆ.
ಹೈ ದಮ್ ಹೈ ದಮ್
आज कुछ तूफानी करते हैं.
करेंगे भाई, क्योंकि डर के आगे जीत है. Bungee jumping adrenaline effect. ಅಲ್ಲಿ ಹೊಂಟಿದ್ ನೋಡ್ರಿ ಮ್ಯಾಗ ಜುಪ್ಪುಕ್. ಅಲ್ಲಿಂದ ಬಿಟ್ರೆ ಅಂದ್ರೆ ಕೆಳಗ ರಾಪ್ ಮಾಡಂತ ಇಲ್ಲಿ ಬೀಳೋದು ನೋಡ್ರಿ. ನಮ್ಮ ನಂಬರ್ಗೋಸ್ಕರ ವೇಟ್ ಮಾಡತ್ತೀವಿ ನಾವು. ಮ್ಯಾಗ ಯಾರೋ ಒಬ್ರು ಹೋಗಿದಾರು. ಮತ್ತೊಂದು ಇನ್ಫಾರ್ಮೇಷನ್ ಏನಂದ್ರೆ, ನಿಮಗೆ ಡ್ರೋನ್ ವಿಡಿಯೋ ಬೇಕಾದ್ರೆ ಪ್ಲಸ್ 1,000 ರೂಪಾಯಿ ಮತ್ತು ನಾವು ಎಕ್ಸ್ಟ್ರಾ ಕೊಡ್ಬೇಕಂತ ಡ್ರೋನ್ ವಿಡಿಯೋ. ಮತ್ತು ಏನಾದರೂ ನೀವು ಮತ್ತೊಮ್ಮೆ ಜಿಗಿಬೇಕು, ಮತ್ತೊಮ್ಮೆ ಜಂಪ್ ಮಾಡಬೇಕು ಅಂದರೆ 2,000 ರೂಪಾಯಿ ವಿಡಿಯೋ ಸಲುವಾಗಿ.
ಅಂದ್ರೆ ಇವತ್ತ ಇದ ದಿವಸ
ಹಾಂ, ಇವಾಗ ಇದೇ ದಿವ್ಸನ್ಯಾಗ ಮತ್ತೊಂದು ಸಲ ಮಾಡ್ತೀವಿ ಅಂದ್ರೆ 2,000 ರೂಪಾಯಿ ಅಂತ.
ಅದು ವಿಡಿಯೋ ವಿತ್ ಇನ್ಕ್ಲೂಡಿಂಗ್ ವಿಡಿಯೋ.
ಹಾಂ, ಇನ್ಕ್ಲೂಡಿಂಗ್ ವಿಡಿಯೋ. ನೀವು ಒಂದು ಸಲ ಮಾಡಿ ಮತ್ತೊಮ್ಮೆ ಮಾಡ್ತೀನಿ ಅಂದ್ರೆ ನೋಡೋ ನಿಲ್ರಿ, ಮ್ಯಾಗ ಒಬ್ರು ನಾನು ತೋರಿಸ್ತೇನೆ ಹೆಂಗೆ ಬೀಳ್ತಾರಂತೇಳಿ.
I ಬಿಡಾತಾರ.
ಇಲ್ಲ. ಏ.
ರೋಪ್.
ಎಸ್.
ಫೋನ್ ಬೇಕು.
Okay, just take out whatever loose item.
Aslam ಮತ್ತು ಶೇಖರ ರೆಡಿ ಆಗಕತ್ತಾರು. ಸೊ ನಾವು ರೆಡಿ ಆಗಬೇಕು. ನಮ್ಮ ಕಡೆ ಸ್ಟಿಕ್ ಇಲ್ಲ ಆಗೈತಿ. ಸ್ಟಿಕ್ ಇದ್ದಿರ ಭಾರಿ ವಿಡಿಯೋ ಆಗ್ತೈತಿ. ಇದ ಸ್ಟಿಕ್ ಬಿಚ್ಚವಾತದ. ಸ್ಟಿಕ್ ಒಂದು ಮುರಿದ್ವಿ, ಒಂದು ಇದಾಗೋಯ್ತು.
ಇದನ್ನ ಈ ಕಾಲಿಗಂತೂ ಎತ್ಗಳಿಗೆ ನಾಲ್ಕು ಬಿಡಿತಾರಲ್ಲ, ಹಂಗೆ ಫುಲ್ ಟೈಟ್.
उनका भी है, आपका भी है जंप।
ಹ್ಞೂ
हाँ है उनका भी है। ये बंद।
सर से अभी रात कीजिए आप।
हाँ नहीं, उसका जस्ट करता हूँ।
इधर इधर आइए, डालिए हाथ डालिए। गोप्रो 11 है ये, 11 है।
हाँ इनको ही पता। ಏ ನಮ್ಮ VSP ಅವ್ರು ರೆಡಿ ಆಗತ್ತಾರ ಈಗ.
दिखाओ
ಕಾರು ನಿಮಗೆ ಹತ್ತು ಬಿಟ್ಟಂಗ.
13D है इनका। उनका 10 है।
ವಿಶ್ವನ ಹೆಂಗೆ ಅನ್ಸೈತೆ ಹಾಕೋದು?
ಈಗ ಯಾಕೋ ಇಲ್ಲಿ ಮುಂದೆ ಈ ಕಡೆ ಇದು ಹಾಕತ್ತಾರ, ಹಿಂದೆ ಎಲ್ಲಿ ನಿಲ್ಲಿದ್ದೆ ನಾನು ಹೊಂಟೈತೆ, ಅಂಜಿಕ್ ಬರಾಕತೈತಿ.
ಇದು ನೋಡಿ ಹೆಂಗಾಗ್ತಾರು ಕಾಲೆಲ್ಲ ಹೆವಿ ಆಗಿದೆ, ಎಲ್ಲ ಪ್ರೆಷರ್ ಇದ್ರ ಮೇಲೆ ಬೀಳ್ತಾವಂತ.
ನಿಮ್ದೆಲ್ಲ ನೋಡಿ ಮೊದ್ಲ ಗಾಬರಿ ಬಿಟ್ಟೈತಿ.
ರನ್ನಿಂಗ್ ರೇಸ್ ಬಿಡಾಕೈತಿ.
ಜಸ್ಟ್ ಇವಾಗ ಮ್ಯಾಗ ಹತ್ತಾಕತ್ತೇವಿ ನಾವ. ಆ ಸ್ಲಮ್ ಹಿಂಗೆ ಹತ್ತಿದನು. ಇದು ನಮ್ಮ ಕಾಲಕ್ಕೆ KGFದಾಗ ಏನು ಖೈದಿಗಳಿಗೆ ಹೆಂಗೆ ಬಂದಿ ಮಾಡಿರಲ್ರಿ, ಆ ರೀತಿ ಬಂದಿ ಮಾಡಿದಾರೆ ಕಾಲಿಗೆಲ್ಲ.
तंग आ चुके हैं
क्या
ಅಯ್ಯ,
उसका तो एक देखा है, नहीं चलेगा।
ಏ
इसमें
ಇದ್ರ ಮ್ಯಾಗ 8 ಜನ ಹೋಗ್ಬೋದು.
8 लोग जा सकते हैं। आपके पास 8 रोप अलग अलग से है।
हाँ, 6 जंपर और हम दो।
6 जंपर और आप 2। अच्छा, उतना वेटेज है तो आप ऐसे कपल जंप नहीं छोड़ते क्या? bungee jump नहीं,
अभी नहीं, कपल के लिए उसका इक्विपमेंट जो होता है ना वो अलग।
वो अलग होता।
है, ये जीतू सर है, तो हम दोनों मिलके आपकी जंप कंडक्ट करेंगे, ठीक है।
ये तो हाँ
ಹಾಂ ಜಿ,
तो सबसे पहले आपको प्लेटफॉर्म पे जाना होता है जहाँ से आप जंप करोगे, ठीक है।
ओके
सपोज ये मान लो प्लेटफॉर्म है, जब ये आओगे तो अपने जूते का टोज बाहर रखना है इसे, ठीक है।
okay okay
okay.
Normal gap रखना पैरों के बीच में,
okay
body सीधी होनी चाहिए ऐसी, ठीक है। अपने हाथ को इस तरह से खोलना है और हाथ थोड़े से आगे रखेंगे शोल्डर लाइन से, ठीक है।
okay
अगर थोड़ा बहुत डर लगे तो अपने हाथ को क्रॉस करना, आपके शोल्डर पर जो बेल्ट आया है उसे पकड़ना है इसे, हाँ क्रॉस में पकड़ना है, क्रॉस में, ठीक है।
okay, ये वाला।
डर लगे तो ही पकड़ना है, नहीं तो ये परफेक्ट है बंजी के लिए।
हाँ
ಏನೋ ಕೊಟ್ರಪ್ಪ, ನಮಗೂ ಏನು ಅರ್ಥ ಆಗಲಿಲ್ಲ.
यहाँ से नहीं, ऊपर वाले प्लेटफॉर्म,
ಅದ್ರ ಬೇಕಾರೆ
मैं भी
ये तो आने जाने के लिए
ಗಾಬ್ರ ಸಾಹಿತ್ಯ ಅಂಜಿಕ್ ಬರಾಕತೈತಿ ಮ್ಯಾಗ ಹೋದಂಗ ಹೋದಂಗ.
ಇದು ಅಲ್ಲೋ, ಇದು ಓದಂಗ್ ಓದಂಗಲ್ಲಿ ದಡ್ಡ ದಡ್ಡ ಮಾಡ ಐತ್ಲ, ಅಲ್ಲೇ ಅದಾಗ ದಕ್ಕ ದಕ್ಕ ಆಗತೈತಿ. ಆದ್ರೂ ನಾವು
ಗೋವಾದ ಅತಿ ಎತ್ತರದ bungee jump.
bungee jump आपको सामने भी देखना है, सामने देखोगे तो डर नहीं लगेगा। सामने ही, नीचे नहीं देखना, बिल्कुल नीचे नहीं।
ಓಕೆ
ಒಟ್ಟ ಕೆಳಗೆ ನೋಡೋದಿಲ್ಲ ಅಂತ ಮ್ಯಾಗಿನ ಮ್ಯಾಗ ನೋಡ್ಕೊತ ಹತ್ತ ಹೋಗ್ರಿ ಅಂತಾರ ಅವ್ರು.
खुद से भी कूद सकते हो।
ठीक है।
ये
13 नहीं हो, नहीं हो, नहीं हो।
13D में मेरा है 13D।
छोड़ क्यों दे
भाई जाओ 13D जाओ, 13D जाओ
13D मेरा है तो पहले मेरा। अरे भाई बाद में करेंगे तो भाई।
जाओ जाओ, मैं गोप्रो कहता हूँ जाओ चाहे तो।
ಯಾ ಆಮೇಲೆ ಮಾಡ್ತಿಲ್ಲ ಕರಿ, ನೀವು ಹೋಗ್ರಿ.
दो नंबर दो
ಇಲ್ಲ 13D जाओ, 13D जाओ, बकरा बकरा 13D।
<laughs> Congratulations, come on, you can do it.
Come on. ಗುಡ್ಡಾರೆ ಹತ್ತಕ್ಕಾಗ್ತಿರ್ಕಿಲ್ಲ, ಅದು ಆಮೇಲೆ ಹತ್ತಿದಿ.
ಯಾವ ಗುಡ್ಡ ಹತ್ತಿಲ್ಲ. ಹಾಂ,
ಇಲ್ಲ
Next Assam ಬರ್ತಾ, ಲಾಸ್ಟ್ ನಾನು ಬರ್ತೀನಿ.
ಇಲ್ಲ ವಿಶ್ವಣ್ಣ 13D ಹೆಂಗ
तीसरा
13D
ಅನ್ಸೈತಿ?
जो दो है उसमें ही दे।
13 16 ಆಗೈತಿ.
ಇಲ್ಲಿ ನೋಡಿ, ಏನ್ ಗೊತ್ತೇನ ಮಂದಿಗೆ ತೋರ್ಸ್ತೇನೆ, ನಾವೇನ್ ತೆಳಗ್ ನೋಡೋದು ಬೇಡ, ಕ್ಯಾಮ್ರಾದಾಗ ತೋರ್ಸ್ತೇನೆ.
ಇಲ್ಲಿ ನೋಡಾನೆ ಬಾಬಾ.
ಯಪ್ಪಾ ಕ್ಯಾಮ್ರಾದಾಗು ಅದನ್ನ ಆ ಸೀನ್ ಕ್ಯಾಮ್ರಾದಾಗ ನೋಡಕ್ಕೂ ಅಂಜಿಕೆ ಬರೈತಿ.
ಅಲ್ಲ,
बीच से ही दे, बीच से
ಇದು ನೋಡ್ರಿ, ಇಲ್ಲಿಂದ ಗೋವಾ ಇಲ್ಲೇ ಇದ್ದಂಗೆ ಕಾಣೈತಿ, ನಾವ್ ಒಟ್ಟು ಹೈಟ್ದಿಂದ ಸಿಗತ್ತೆ.
नहीं, वो वाला दे। हाँ
ಮತ್ತೆ ಇದು ಇದ್ರಲ್ಲೇ ಇದು ಬೆಳಗಾವ್ ಗುಡ್ರಿ, ಇದು ಬೆಳಗಾವ್ ಗುಡ್ರಿ.
ನಂದು ಗುಡ್ಡ ಗುಡ್ಡ.
ये ना,
ವಿಶ್ವಣ್ಣ ಆಪ್ಕಾ ಆಖರಿ ಖ್ವಾಹಿಶ್.
ಹೌದು.
आखिरी ख्वाहिश कुछ नहीं, जो घर पहले जाता है ना वो हमारे घर के जाने के लिए बोला।
आप नहीं जाओगे पहले।